ನಮಸ್ಕಾರ, ನಾನು santhosh bajal. ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಇವತ್ತು ಮಂಗಳೂರಿಗೆ ಒಂದು ಕಂಬಳ ಕಾರ್ಯಕ್ರಮದ ಉದ್ಘಾಟನೆಗೋಸ್ಕರ ಬರ್ತಾ ಇದ್ದಾರೆ. ಆ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬರೋದಕ್ಕೆ ನಮ್ಮದೇನೂ ಅಭ್ಯಂತರ ಇಲ್ಲ, ಅವರಿಗೆ ಸ್ವಾಗತ. ಆದರೆ ನಾವು ಕಳೆದ ಹಲವಾರು ತಿಂಗಳುಗಳಿಂದ ಮಂಗಳೂರು ನಗರದಲ್ಲಿರ್ತಕ್ಕಂಥ ಪೊಲೀಸ್ ಕಮಿಷನರ್ ಯಾರು anupam agrwal ಇದ್ದಾರೆ, ಅವರು ಈ ಮಂಗಳೂರು ನಗರಕ್ಕೆ ಬೇಡ, ಅವರು ಇವತ್ತು ಕಾ ಪೊಲೀಸ್ ರಾಜ್ ವ್ಯವಸ್ಥೆಯನ್ನು ಮಂಗಳೂರಲ್ಲಿ ಸ್ಥಾಪಿಸಿದ್ದಾರೆ ಮತ್ತು ಇಡೀ ಕರ್ನಾಟಕ ರಾಜ್ಯದ ಪೊಲೀಸ್ ಇಲಾಖೆಯ ಒಂದು ಕಾ ಇಲಾಖೆಗೇನೆ ಒಂದು ಕಪ್ಪು ಚುಕ್ಕೆಯಾಗಿ ಅವಮಾನ ಮಾಡುವಂಥ ರೀತಿಯಲ್ಲಿ ಇವತ್ತು ಅವರ ವರ್ತನೆಯನ್ನು ಈ ಮಂಗಳೂರು ನಗರದಲ್ಲಿ ತೋರಿಸ್ತಾ ಇದ್ದಾರೆ. ಈ ಬಗ್ಗೆ ನಾವು ಕಳೆದ ಹಲವಾರು ತಿಂಗಳುಗಳಿಂದ ಹೋರಾಟಗಳನ್ನು ನಡೆಸ್ತಾ ಇದ್ದೀವಿ, ಪ್ರತಿಭಟನೆಗಳನ್ನು ಮಾಡ್ತಾ ಇದ್ದೀವಿ, ಧರಣಿಗಳನ್ನು ನಡೆಸ್ತಾ ಬಂದರು ಮತ್ತು ಸಂಬಂಧಪಟ್ಟ ಇಲಾಖೆಗಳಿಗೆ ಮನವಿ ಕೊಟ್ಟರು, ರಾಜ್ಯದ ಗೃಹ ಮಂತ್ರಿಯವರಿಗೂ ಕೂಡ ಮನವಿ ಕೊಟ್ಟರು. ಆದರೆ ಈವರೆಗೂ ಕೂಡ ಇಲ್ಲಿಯ ಪೊಲೀಸ್ ಕಮಿಷನರ್ ಆದಂತಹ anupam agrwalರ ವಿರುದ್ಧ ಒಂದೇ ಒಂದು ಕ್ರಮವನ್ನು ಜರುಗಿಸಲಿಕ್ಕೆ ಈ ಸರ್ಕಾರಕ್ಕೆ ಸಾಧ್ಯ ಆಗಿಲ್ಲ ಮತ್ತು ಅವರನ್ನು ಇಲ್ಲಿಂದ ವರ್ಗಾವಣೆ ಮಾಡುವಂಥ ಯಾವ ಒಂದು ಕೆಲಸವನ್ನು, ತೀರ್ಮಾನವನ್ನು ಕೂಡ ಕರ್ನಾಟಕ ರಾಜ್ಯ ಮಾಡದೇ ಇರೋದರ ಬಗ್ಗೆ ನಮ್ಮ ಸಂಘಟನೆಗೆ ವಿರೋಧ ಇದೆ ಮತ್ತು ಬೇ ನಿರಾಶೆ ಕೂಡ ಇದೆ. ಯಾಕೆಂದರೆ ಈ ಸರ್ಕಾರದ ಮೇಲೆ ನಮಗೆ ಗೌರವ ಇತ್ತು. ಈ ಇಲ್ಲಿರ್ತಕ್ಕಂಥ ಒಂದು ಜನಪರವಾದಂಥ ಹೋರಾಟಗಳನ್ನು, ಜನಪರವಾದಂಥ ಪ್ರತಿಭಟನೆಗಳಿಗೆ ಇಲ್ಲಿಯ ಸರ್ಕಾರ ಅದಕ್ಕೆ ಪೂರಕವಾದ ಒಂದು ವಾತಾವರಣ ನಿರ್ಮಿಸುತ್ತೆ, ಪೊಲೀಸ್ ಇಲಾಖೆ ಸಹಕರಿಸುತ್ತೆ ಅನ್ನೋ ರೀತಿಯಲ್ಲಿ ಒಂದು ನಮಗೆ ಆಶಾಭಾವನೆ ಇತ್ತು. ಆದರೆ ಕರ್ನಾಟಕ ರಾಜ್ಯ ಸರ್ಕಾರ ಸಿದ್ದರಾಮಯ್ಯರ ನೇತೃತ್ವದಲ್ಲಿ ಬಂದ ನಂತರ ಈ ಮಂಗಳೂರು ನಗರದಲ್ಲಿರ್ತಕ್ಕಂಥ ಪೊಲೀಸ್ ಕಮಿಷನರ್ anupam agrwal ಯಾರಿದ್ದಾರೆ, ಇವರು ನಿರಂತರವಾಗಿ ನಾವು ನಡೆಸ್ತಕ್ಕಂಥ ಜನಪರ ಹೋರಾಟಗಳನ್ನು, ಜನಪರ ಧರಣಿಗಳನ್ನು ಹತ್ತಿಕ್ಕುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ವಿನಾಕಾರಣ ನಮ್ಮ ಹೋರಾಟಗಾರರ ಮೇಲೆ ಎಫ್ ಐ ಆರ್ಗಳನ್ನು ದಾಖಲಿಸಿ ಅವರ ಹೋರಾಟಗಳನ್ನು ನಿಯಂತ್ರಿಸುವಂಥ ಕೆಲಸದಲ್ಲಿ ಮುಂದಾಗಿದ್ದಾರೆ. ಅದೇ ಒಂದು ಕಡೆ ಬಜರಂಗ ದಳದಂಥವರು, ಸಂಘ ಪರಿವಾರದಂಥವರು ಹೋರಾಟ ನಡೆಸಿದರೆ ಅದಕ್ಕೆ ಪೂರಕವಾದ ವಾತಾವರಣ ನಿರ್ಮಿಸ್ತಾರೆ, ಅವರಿಗೆ ಅನುಮತಿಯನ್ನು ಕೊಡುವಂಥ ಒಂದು ರೀತಿಯ ತಾರತಮ್ಯದ ನೀತಿಗಳನ್ನು ಇವತ್ತು ಪೊಲೀಸ್ ಕಮಿಷನರ್ ಮಂಗಳೂರು ನಗರದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಮತ್ತೊಂದು ಕಡೆ ಮಂಗಳೂರು ನಗರದಲ್ಲಿ ಅಕ್ರಮ ಚಟುವಟಿಕೆಗಳು ರಾಜಾರೋಷವಾಗಿ ನಡೀತಾ ಇದೆ, ಜುಗಾರಿ ಅಡ್ಡೆಗಳು ರಾಜಾರೋಷವಾಗಿ ನಡೀತಾ ಇದೆ, ಅಕ್ರಮ ಮರಳುಗಾರಿಕೆಗಳು ನಡೀತಾ ಇದೆ. ಈ ಬಗ್ಗೆ ಕೂಡ ದೂರು ಕೊಟ್ಟರೆ ಪೊಲೀಸ್ ಕಮಿಷನರ್ ಯಾವುದೇ ಒಂದು ಅಕ್ರಮ ಅಕ್ರಮಿಗಳ ವಿರುದ್ಧ ಒಂದೇ ಒಂದು ತನಿಖೆಗಳನ್ನು ನಡೆಸ್ತಾ ಇಲ್ಲ, ಅದನ್ನು ನಿಯಂತ್ರಿಸುವಂಥ ಕೆಲಸಗಳನ್ನು ಮಾಡ್ತಾ ಇಲ್ಲ, ಅಕ್ರಮ ಚಟುವಟಿಕೆಗಳನ್ನು ಬಗ್ಗು ಬಡಿಯುವಂಥ ಕೆಲಸ ಮಾಡೋದಿಲ್ಲ. ಬದಲಾಗಿ ನಮ್ಮಂಥ ಜನಪರ ಹೋರಾಟಗಾರರ ಮೇಲೆ ನಿಯಂತ್ರಿಸುವ, ಅವರ ಮೇಲೆ ಕೇಸು ದಾಖಲಿಸುವಂಥ ಒಂದು ಸರ್ವಾಧಿಕಾರಿ ಧೋರಣೆಯನ್ನು ಇವತ್ತು ಮಂಗಳೂರು ನಗರದಲ್ಲಿ ಸ್ಥಾಪಿಸಿದ್ದಾರೆ. ನಾವು ಮಾನ್ಯ ಮುಖ್ಯಮಂತ್ರಿಗಳೆಲ್ಲ ಬೇಡಿಕೊಳ್ಳುವುದು ಇಷ್ಟೇ, ನಮ್ಮ ಬೇಡಿಕೆಯು ಒಂದೇ, ಅಂದರೆ ಮಂಗಳೂರು ನಗರದ ಪೊಲೀಸ್ ಕಮಿಷನರ್ anupam agrwalರನ್ನು ಕೂಡಲೇ ಅಮಾನತುಗೊಳಿಸಬೇಕು ಮತ್ತು ಮಂಗಳೂರು ನಗರದಿಂದ ವರ್ಗಾವಣೆ ಮಾಡಬೇಕು ಅಂತ ನಾವು ಒತ್ತಾಯ ಮಾಡೋದು. ಆ ಕಾರಣಕ್ಕೋಸ್ಕರ ಇವತ್ತು ನೀವು ಮಂಗಳೂರ ಮಂಗಳೂರಿಗೆ ಬರುವಂಥ ಸಂದರ್ಭದಲ್ಲಿ ನಿಮ್ಮ ಗಮನ ಸೆಳೆಯುವಂಥ ನಿಟ್ಟಿನಲ್ಲಿ ನಾವು D Y F ಕಾರ್ಯಕರ್ತರು ನಿಮಗೆ ಗಮನ ಸೆಳೆಯುವ ರೀತಿಯಲ್ಲಿ ಭಿತ್ತಿ ಪತ್ರಗಳನ್ನು ಪ್ರದರ್ಶಿಸುವಂಥ ಒಂದು ಚಳುವಳಿಯನ್ನು, ಹೋರಾಟವನ್ನು ಕೈಗೊಂಡಿದ್ದೀವಿ. ಹಾಗಾಗಿ ನಾವು ಸಿದ್ದರಾಮಯ್ಯ ಅವರ ಹತ್ರ ಬೇ ಒಂದು ಮನವಿ ಮಾಡೋದಿಷ್ಟೇ, ಈ ಕೂಡಲೇ ಮಂಗಳೂರು ನಗರದ ಪೊಲೀಸ್ ಕಮಿಷನರ್ anupam agrwal ಯಾರಿದ್ದಾರೆ ಅವರನ್ನು ಅಮಾನತು ಮಾಡಬೇಕು ಮತ್ತು ಇಲ್ಲಿಂದ ಎತ್ತಂಗಡಿ ಮಾಡಬೇಕು ಅಂತ ನಮ್ಮ ಏಕೈಕ ಬೇಡಿಕೆಯನ್ನು ನೀವು ಈಡೇರಿಸಬೇಕು ಅಂತ ಈ ಮೂಲಕ ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ.